ಕುಡಿದ ಅಮಲಿನಲ್ಲಿ ಪಬ್ ಬೌನ್ಸರ್ಗಳಿಂದ ಹಿಗ್ಗಾಮುಗ್ಗಾ ಹಲ್ಲೆ. ಬೆಂಗಳೂರಿಗೆ ಟ್ರಿಪ್ಗೆ ಬಂದಿದ್ದ ಸ್ನೇಹಿತರು ಪಬ್ಗೆ ಹೋಗಿದ್ರು. ಅಶೋಕನಗರದ ಆರ್ಬರ್ ಬ್ರೀವಿಂಗ್ ಪಬ್ಗೆ ಹೋಗಿದ್ದ ಸ್ನೇಹಿತರು ತಡರಾತ್ರಿಯವರೆಗೂ ಆರ್ಬರ್ ಪಬ್ನಲ್ಲಿ ಎಣ್ಣೆ ಕುಡಿದಿದ್ದ ಸ್ನೇಹಿತರು. ಕುಡಿದ ಅಮಲಿನಲ್ಲಿ ಬೌನ್ಸರ್ಗಳ ಜೊತೆ ಗಲಾಟೆ ಮಾಡಿಕೊಂಡಿರೋ ಸ್ನೇಹಿತರು. ಸುಮಾರು ಆರರಿಂದ ಎಂಟು ಜನ ಬೌನ್ಸರ್ಗಳಿಂದ ರಾಡ್ ಹಾಗೂ ಹೆಲ್ಮೆಟ್ನಿಂದ ಹಲ್ಲೆಯ ಗಲಾಟೆ ಆಗುವಾಗಲೇ ಸ್ಥಳಕ್ಕೆ ಹೋಗಿದ್ದ ಅಶೋಕನಗರ ಪೊಲೀಸರು.
चलो चलो जाइए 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 भाई, गेट लॉक कर रहा हूँ। चलो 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 जाइए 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 भाई, गेट लॉक कर रहा हूँ। चलो।
ಹಲ್ಲೆ ವೇಳೆ ತಲೆಯಲ್ಲಿ ರಕ್ತ ಸೋರಿದ್ದು ಆಸ್ಪತ್ರೆಗೆ ದಾಖಲಾದ ಹಲ್ಲೆಗೊಳಗಾದ ವ್ಯಕ್ತಿ. ಸದ್ಯ ಹಲ್ಲೆಯ ವಿಡಿಯೋ ನಗರದ ಪೊಲೀಸ್ ಆಯುಕ್ತರಿಗೆ ಟ್ಯಾಗ್ ಮಾಡಿ ದೂರು. ದೂರಿನ ಬಳಿಕ ಕೇಸ್ ದಾಖಲಿಸಿ ಆರೋಪಿಗಳ ಪತ್ತೆಗೆ ಮುಂದಾದ ಪೊಲೀಸರು. ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
You can go. I don't want to say anything. You can go. Sir मैंने कंप्लेंट करा, उसको बुलाओ ना, उसको बुलाओ, उसको बुलाओ नीचे, उसने मारा मेरे को। What's your good name? Tell us your good name. Call them to, call them to, call them to. Fucking call them. Call them. Call them, call them. Sir हम फैले हुए लड़के हैं सर। Call them. D J Pawar sir हैं, वो तो चले गए।